ಫೆಬ್ರವರಿ 25ರಂದು ಪ್ರಧಾನಿ ಮೋದಿ ಗುಜರಾತ್ನ ಅರಬ್ಬಿ ಸಮುದ್ರದಲ್ಲಿ ಸ್ಕೂಬಾ ಡೈವ್ ಮಾಡಿ ಐತಿಹಾಸಿಕ ದ್ವಾರಕಾ ನಗರಿಯ ದರ್ಶನ ಮಾಡಿದ್ರು. ದ್ವಾರಕಾ ನಗರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಕೂಡ ಸಲ್ಲಿಸಿದ್ರು. ಅಲ್ಲೇ ಧ್ಯಾನವನ್ನು ಕೂಡ ಮಾಡಿದ್ರು. ಪ್ರಧಾನಿ ಮೋದಿಯ ಈ ದ್ವಾರಕಾ ಯಾತ್ರೆಯಿಂದ ಈ ಜಾಗದ ಬಗ್ಗೆ ಜನರಲ್ಲಿ ಇನ್ನಷ್ಟು ಕುತೂಹಲ ಮೂಡಿದೆ. ಅಷ್ಟಕ್ಕೂ ಸಮುದ್ರದೊಳಗಿರುವ ಈ ದ್ವಾರಕಾ ನಗರದ ಇತಿಹಾಸವೇನು? ಅಲ್ಲಿ ನಗರವನ್ನೇ ನಿರ್ಮಾಣ ಮಾಡಿದವರು ಯಾರು? ಸಮುದ್ರದೊಳಗಿರುವಂತಹ ಈ ದ್ವಾರಕಾ ನಗರ ಪತ್ತೆಯಾಗಿದ್ದಾದರೂ ಹೇಗೆ? ಅದು ನೀರಲ್ಲಿ ಮುಳುಗೋಕೆ ಕಾರಣವೇನು? ಸಂಶೋಧನೆಯಿಂದ ಬಯಲಾದ ಸಂಗತಿಗಳೇನೆಲ್ಲ? ದ್ವಾರಕಾ ನಗರಿ ಅನ್ನೋದು ಕಟ್ಟು ಕಥೆನಾ ಇಲ್ಲ ನಿಜಾನ? ಇವೆಲ್ಲದರ ಬಗ್ಗೆಯೂ ಈ ಎಪಿಸೋಡ್ನಲ್ಲಿ ಅತ್ಯಂತ ಇಂಟ್ರೆಸ್ಟಿಂಗ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆಬಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. 1983ರಲ್ಲಿ ಪುರಾತತ್ವ ಶಾಸ್ತ್ರಜ್ಞರ ಒಂದು ತಂಡ ಗುಜರಾತ್ನ ಢಬಾರಿ ಅನ್ನೋ ಗ್ರಾಮದ ಬಳಿ ಇರೋ ಸಮುದ್ರ ಭಾಗವನ್ನ ಎಕ್ಸ್ಪ್ಲೋರ್ ಮಾಡ್ತಿದ್ರು. ಅಂದ್ರೆ ಸಮುದ್ರದಾಳಕ್ಕೆ ಜಿಗಿದು ಸಂಶೋಧನೆಯಲ್ಲಿ ತೊಡಗಿದ್ರು. ಸಮುದ್ರದ ಸುಮಾರು 130 ಅಡಿ ಆಳಕ್ಕೆ ಇಳಿಯುತ್ತಲೇ ತಮ್ಮ ಕಣ್ಣಿಗೆ ಕಂಡಿದ್ದನ್ನ ನೋಡಿ ಸಂಶೋಧಕರೆಲ್ಲರೂ ಕೂಡ ಶಾಕ್ಗೊಳಗಾಗ್ತಾರೆ. ಅದನ್ನು ನೋಡಿ ಸಮುದ್ರದಾಳದಿಂದ ಮೇಲಕ್ಕೆ ಬಂದ ಪುರಾತತ್ವ ಶಾಸ್ತ್ರಜ್ಞರ ತಂಡ ತಾವು ಕಂಡ ಸಂಗತಿಯನ್ನು ತಮ್ಮ ತಂಡದ ನಾಯಕನಿಗೆ ಈ ಬಗ್ಗೆ ಮಾಹಿತಿ ನೀಡ್ತಾರೆ. ಅದನ್ನು ಕೇಳಿದ ಪುರಾತತ್ವ ಶಾಸ್ತ್ರಜ್ಞರ ಟೀಮ್ ಕ್ಯಾಪ್ಟನ್ ಕೂಡ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಸಂಶೋಧಕರು ಸಮುದ್ರದೊಳಗೊಂದು ದೊಡ್ಡ ನಗರವನ್ನೇ ಕಂಡಿದ್ರು. ಇದು 1983ರಲ್ಲಿ ನಡೆದ ಸಂಶೋಧನೆ ಆಯಿತು. ಆದ್ರೆ ಅದಕ್ಕೂ ಮುನ್ನವೇ ದ್ವಾರಕಾ ನಗರದ ಸಂಶೋಧನೆ ಆರಂಭವಾಗಿತ್ತು. 1930ರಲ್ಲೇ ಗುಜರಾತ್ನ ಜಾಮ್ನಗರ್ ಜಿಲ್ಲೆಯಿಂದ 30 ಕಿಲೋಮೀಟರ್ ದೂರದಲ್ಲಿ ಉತ್ಖನನ ನಡೆದಿತ್ತು. 1960ರ ಅವಧಿಯಲ್ಲಿ ಇನ್ನಷ್ಟು ಸಂಶೋಧನೆ ಕೂಡ ನಡೆದಿತ್ತು. ಅಂತಿಮವಾಗಿ 1983ರಲ್ಲಿ ಸಮುದ್ರದ ಒಳಗಡೆ ಐತಿಹಾಸಿಕ ನಗರವೇ ಸಂಶೋಧಕರ ಕಣ್ಣಿಗೆ ಬೀಳುತ್ತೆ. ಅದೇನು ಸಾಮಾನ್ಯದ ನಗರ ಆಗಿರಲಿಲ್ಲ, ಅತ್ಯಂತ ಸುಸಜ್ಜಿತ ಅತ್ಯಾಕರ್ಷಕ ದೊಡ್ಡ ನಗರವೇ ಆಗಿತ್ತು. ಸೌಂದರ್ಯದ ಖನಿಜವೇ ಅಲ್ಲಿತ್ತು. ಭಾರಿ ಎತ್ತರದ ದ್ವಾರ, ದೊಡ್ಡ ದೊಡ್ಡ ಬಾಗಿಲುಗಳು, ದೊಡ್ಡ ದೊಡ್ಡ ಗೇಟ್ಗಳು, ಹಾಗೆಯೇ ಅದರಲ್ಲಿದ್ದ ಕೆತ್ತನೆಗಳು, ಫುಲ್ ಪ್ಲಾನ್ ಮಾಡಿಯೇ ಕಟ್ಟಿದಂಥ ಕಟ್ಟಡಗಳು, ಓಡಾಡೋಕೆ ರಸ್ತೆ, ಇವೆಲ್ಲವೂ ಸಮುದ್ರದ ಆಳದಲ್ಲಿ ಸಂಶೋಧಕರಿಗೆ ಕಂಡಿತ್ತು. ಒಂದೇ ಮಾತಲ್ಲಿ ಹೇಳೋದಾದ್ರೆ ಈಗಿನ ಕಾಲದ ಅತ್ಯಾಧುನಿಕ ನಗರಗಳನ್ನು ಕೂಡ ಮೀರಿಸುವಂತ ನಗರಿ ಗುಜರಾತ್ನ ಸಮುದ್ರ ಭಾಗದ ಒಳಗಡೆ ಹುದುಗಿತ್ತು.
ಸಹಜವಾಗಿಯೇ ಸಂಶೋಧಕರನ್ನ ಹಲವು ಪ್ರಶ್ನೆಗಳು ಕಾಡೋಕೆ ಶುರುವಾಗತ್ತೆ. ಈ ನಗರ ಇಲ್ಲಿ ಹೇಗೆ ಬಂತು? ಸಮುದ್ರದ ಒಳಗಡೆ ಇಂಥದ್ದೊಂದು ನಗರ ನಿರ್ಮಿಸಿದ್ಯಾರು? ಇದು ಎಷ್ಟು ಹಳೆಯದ್ದು? ಈ ಎಲ್ಲಾ ಪ್ರಶ್ನೆಗಳು ಕೂಡ ಸಂಶೋಧಕರ ತಲೆಯಲ್ಲಿ ಗಿರಿಕಿ ಹೊಡೆಯೋಕೆ ಶುರುವಾಗುತ್ತೆ. ಇದನ್ನ ಪತ್ತೆ ಹಚ್ಚೋದಕ್ಕಾಗಿ ಸಂಶೋಧಕರು ಸಮುದ್ರದೊಳಗಿದ್ದ ನಗರದ ಕಲ್ಲುಗಳ ಸ್ಯಾಂಪಲ್ ಅನ್ನ ಸಂಗ್ರಹಿಸ್ತಾರೆ. ಅವಶೇಷಗಳ ತುಂಡನ್ನ ಕಲೆಕ್ಟ್ ಮಾಡ್ತಾರೆ. ಅವುಗಳನ್ನ ಕಾರ್ಬನ್ ಡೆಂಟಿಕ್ಸ್ ಮಾಡಿ ಪರಿಶೀಲನೆ ನಡೆಸಿದಾಗ ಒಂದು ಅಚ್ಚರಿಯ ವಿಚಾರ ಕೂಡ ಬೆಳಕಿಗೆ ಬರುತ್ತೆ. ಸಮುದ್ರದ ಕೆಳಗೆ ಪತ್ತೆಯಾದ ನಗರದಲ್ಲಿ ಬಳಸಿದ್ದ ಕಲ್ಲುಗಳು ಮಹಾಭಾರತ ಕಾಲದ್ದು ಅನ್ನೋದು, ಮಹಾಭಾರತ ನಡೆದಾಗಿನ ವರ್ಷದಷ್ಟು ಹಿಂದಿನ ಕಲ್ಲುಗಳು ಅನ್ನೋದು ಸ್ಪಷ್ಟವಾಗುತ್ತೆ. ಅಷ್ಟೇ ಅಲ್ಲ, ಮಹಾಭಾರತದಲ್ಲಿ ಉಲ್ಲೇಖವಾಗಿರುವ ಶ್ರೀಕೃಷ್ಣನ ನಗರ ಅಂದ್ರೆ ದ್ವಾರಕಾ ನಗರವೇ ಇದು ಅನ್ನೋದು ಖಚಿತವಾಗುತ್ತೆ. ಭಗವಾನ್ ಶ್ರೀಕೃಷ್ಣ ಮಥುರಾವನ್ನ ತೊರೆದು ಗುಜರಾತ್ನ ಸಮುದ್ರದ ಮಧ್ಯಭಾಗದಲ್ಲಿ ದ್ವಾರಕಾ ಅನ್ನೋ ನಗರವನ್ನೇ ನಿರ್ಮಾಣ ಮಾಡಿದ್ದ. ಅದೇ ನಗರ ಈ ಸಮುದ್ರದೊಳಗಿರುವ ದ್ವಾರಕಾ. ಈಗ ನಿಮ್ಮಲ್ಲೊಂದು ಪ್ರಶ್ನೆ ಬಂದಿರಲೂಬಹುದು, ಸಮುದ್ರದ ಒಳಗಡೆ ಪತ್ತೆಯಾಗಿರೋದೇ ದ್ವಾರಕಾ ನಗರಿ ಅನ್ನೋದಕ್ಕೆ ಏನು ಪುರಾವೆ ಇದೆ? ಅದು ಬೇರೆವೇ ನಗರ ಆಗಿರಬಹುದಲ್ಲ ಅನ್ನೋದಾಗಿ. ಸ್ನೇಹಿತರೆ, ಆಗ್ಲೇ ಹೇಳಿದ ಹಾಗೆ ದ್ವಾರಕಾ ಅನ್ನೋದು ಗುಜರಾತ್ನ ಜಾಮ್ನಗರ ಬಳಿ ಇರೋ ಅರಬ್ಬಿ ಸಮುದ್ರದ ತಟದಲ್ಲೇ ಇರುವ ಒಂದು ನಗರ. ಇಲ್ಲಿ ಸಮುದ್ರದ ತಟದಲ್ಲಿ ಒಂದು ನಗರ ಇದೆ, ಹಾಗೆಯೇ ಸಮುದ್ರದ ಮಧ್ಯಭಾಗದಲ್ಲೂ ಕೂಡ ನೀರಿನ ಒಳಗಡೆಯೂ ಒಂದು ನಗರ ಇದೆ. ಇದನ್ನು ಭಗವಾನ್ ವಿಷ್ಣುವಿನ 4 ಧಾಮಗಳಲ್ಲಿ ಒಂದು ಅಂತ ಗುರುತಿಸಲಾಗತ್ತೆ. ಅಂದ್ರೆ ಸಮುದ್ರದ ತಟದಲ್ಲಿರುವ ಈ ನಗರವನ್ನ, ಒಂದು ನಗರವನ್ನ ಭಗವಾನ್ ವಿಷ್ಣುವಿನ 4 ಧಾಮಗಳಲ್ಲಿ ಒಂದು ಅಂತ ಗುರುತಿಸ್ತಾರೆ. ಸಾವಿರಾರು ಮಂದಿ ಭಕ್ತರು ನಿತ್ಯವೂ ಶ್ರೀಕೃಷ್ಣನ ದರ್ಶನಕ್ಕಾಗಿ ಇಲ್ಲಿಗೆ ಆಗಮಿಸ್ತಾರೆ. ಸಮುದ್ರ ತಟದಲ್ಲಿರೋದೇ ದ್ವಾರಕಾ ಅನ್ನೋದಾದ್ರೆ ಸಮುದ್ರದೊಳಗಿರೋದು ಏನು ಅನ್ನೋದು ಇಲ್ಲಿರುವ ಇನ್ನೊಂದು ಪ್ರಶ್ನೆ. ಶ್ರೀಮದ್ ಭಗವತ್ ಪುರಾಣದ 10ನೇ ಅಧ್ಯಾಯದ ಪ್ರಕಾರ ಕಂಸನನ್ನ ವಧೆ ಮಾಡಿದ ಬಳಿಕ ಭಗವಾನ್ ಶ್ರೀಕೃಷ್ಣ ಯಾದವ ವಂಶದವರ ಜೊತೆಗೆ ಮಥುರಾದಲ್ಲಿ ನೆಲೆಸಿದ್ದ. ಆದ್ರೆ ಕಂಸನ ವಧೆಗೆ ಸೇಡು ತೀರಿಸಿಕೊಳ್ಳೋಕೆ ಅಂತ ಜರಾಸಂಧ ಮಥುರಾದ ಮೇಲೆ ಒಟ್ಟು 17 ಬಾರಿ ದಾಳಿ ನಡೆಸಿದ್ದ. ಮೇಲಿಂದ ಮೇಲೆ ನಡೀತಾ ಇದ್ದ ದಾಳಿಯಿಂದಾಗಿ ಮಥುರಾದ ಜನರು ರೋಸಿ ಹೋಗಿದ್ದಲ್ಲದೆ ಶ್ರೀಕೃಷ್ಣ ಕೂಡ ಸಾಕಷ್ಟು ನೋವು ಅನುಭವಿಸ್ತಾನೆ. ಹೀಗಾಗಿ ತನ್ನ ಪ್ರಜೆಗಳನ್ನ ರಕ್ಷಿಸೋದಕ್ಕೋಸ್ಕರ ಶ್ರೀಕೃಷ್ಣ ಮಥುರಾವನ್ನ ಬಿಟ್ಟು ದೂರ ಹೋಗೋಕೆ ನಿರ್ಧರಿಸ್ತಾನೆ. ತನ್ನ ಕುಟುಂಬ ಮತ್ತು ಪ್ರಜೆಗಳ ಸಮೇತ ಅರಬ್ಬಿ ಸಮುದ್ರದ ತಟದ ಬಳಿಗೆ ವಲಸೆ ಹೋಗ್ತಾನೆ. ಹಾಗೆಯೇ ವಿಶ್ವಕರ್ಮನಿಗೆ ಸಮುದ್ರದ ಮೇಲೆ ಒಂದು ನಗರವನ್ನ ನಿರ್ಮಾಣ ಮಾಡುವಂತೆ ಸೂಚಿಸ್ತಾನೆ. ಆದ್ರೆ ಸಮುದ್ರ ದೇವನ ಅನುಮತಿ ಇಲ್ಲದೆ ಇದು ಸಾಧ್ಯವೇ ಇರ್ತಾ ಇರಲಿಲ್ಲ. ಹೀಗಾಗಿ ಶ್ರೀಕೃಷ್ಣ ಸಮುದ್ರದೇವನಿಗೆ ವಿಶೇಷ ಪೂಜೆ ಸಲ್ಲಿಸ್ತಾನೆ. ಇದರಿಂದಾಗಿ ಖುಷಿಯಾದ ಸಮುದ್ರದೇವ ಅರಬ್ಬಿ ಸಮುದ್ರದ ಮಧ್ಯೆ 153.6 ಕಿಲೋಮೀಟರ್ ನೆಲಭಾಗವನ್ನ ಶ್ರೀಕೃಷ್ಣನಿಗೆ ಉಡುಗೊರೆಯಾಗಿ ನೀಡ್ತಾನೆ. ಸಮುದ್ರದ ಮಧ್ಯೆ ಸಿಕ್ಕ ಇದೇ ಭೂಮಿಯಲ್ಲಿ ಭಗವಾನ್ ವಿಶ್ವಕರ್ಮನು ವಿಶಾಲವಾದ ದ್ವಾರಕಾ ನಗರವನ್ನೇ ನಿರ್ಮಿಸ್ತಾನೆ.
ಇದು ಸಮುದ್ರದ ಮಧ್ಯೆ ಸಿಕ್ಕ ಭೂಮಿ ಅಂದ್ರೆ ಅಲ್ಲೊಂದು ದ್ವೀಪ ಇರುತ್ತೆ. ಅದೇ ದ್ವೀಪವನ್ನ ಇಲ್ಲಿ ಉಡುಗೊರೆಯಾಗಿ ನೀಡಲಾಗುತ್ತೆ. ನಗರದ ಮಧ್ಯಭಾಗದಲ್ಲಿ ಶ್ರೀಕೃಷ್ಣನ ಮಹಲನ್ನ ಕೂಡ ನಿರ್ಮಾಣ ಮಾಡಲಾಗಿತ್ತು. ಅದು ಅತ್ಯಂತ ಐಷಾರಾಮಿ ಮಹಲ್ ಆಗಿತ್ತು. ಮಥುರಾದಿಂದ ಬಂದಿದ್ದ ಇಡೀ ಯಾದವ ವಂಶ ಮತ್ತು ಪ್ರಜೆಗಳನ್ನ ಇಲ್ಲಿಗೆ ಕರೆತಂದ ಬಳಿಕ ಅವರು ಅಲ್ಲೇ ನೆಲೆಸಿದ ಬಳಿಕ ಶ್ರೀಕೃಷ್ಣ ಮಾತ್ರ ಮತ್ತೆ ಮಥುರಾಗೆ ಮರಳ್ತಾನೆ. ಅಲ್ಲಿ ಪದೇ ಪದೇ ಕಾಟ ಕೊಡ್ತಾ ಇದ್ದ ಜರಾಸಂಧನ ವಿರುದ್ಧ ಯುದ್ಧ ಮಾಡಿ ಆತನನ್ನ ಕೊಲ್ತಾನೆ. ಅಷ್ಟಕ್ಕೆ ಶ್ರೀಕೃಷ್ಣನಿಗೆ ಇಲ್ಲಿ ನೆಮ್ಮದಿ ಸಿಗೋದಿಲ್ಲ. ಒಂದಲ್ಲ ಒಂದು ಸಂಕಷ್ಟ, ಸವಾಲುಗಳು ಪದೇ ಪದೇ ಎದುರಾಗ್ತಲೇ ಇರುತ್ತೆ. ಕಾಲಚಕ್ರದಲ್ಲಿ ಶ್ರೀಕೃಷ್ಣ ಕೂಡ ಒಳಗಾಗಿರ್ತಾನೆ. ಕೆಲ ಸಮಯದಲ್ಲೇ ಪಾಂಡವರು ಮತ್ತು ಕೌರವರ ಮಧ್ಯೆ ಕದನ ಶುರುವಾಗುತ್ತೆ. ಆಗ ಶ್ರೀಕೃಷ್ಣ ಅರ್ಜುನನ ಸಾಥಿಯಾಗ್ತಾನೆ. ಹಲವು ದಿನಗಳ ಯುದ್ಧದ ಬಳಿಕ ಪಾಂಡವರು ಗೆಲ್ತಾರೆ. ಇಲ್ಲಿಂದಲೇ ಶುರುವಾಯ್ತು ನೋಡಿ ದ್ವಾರಕಾ ನಗರಿಯ ಸರ್ವನಾಶ. ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಪಾಂಡವರು ಮತ್ತು ಕೌರವರ ನಡುವಿನ ಕದನದಲ್ಲಿ ಮಾತಾ ಗಂಧಾರಿ ತನ್ನ 100 ಮಕ್ಕಳನ್ನ ಕಳೆದುಕೊಳ್ತಾರೆ. ಮಕ್ಕಳ ಶವವನ್ನ ನೋಡಿ ಆಕೆ ಕಂಗಾಲಾಗ್ತಾಳೆ. ತನ್ನ ಮಕ್ಕಳ ಸಾವಿಗೆ ಶ್ರೀಕೃಷ್ಣನನ್ನೇ ಹೊಣೆಯಾಗಿಸ್ತಾಳೆ. ತನ್ನ ವಂಶದ ವಿನಾಶವಾಗಿರುವಂತೆ 36 ವರ್ಷಗಳ ಬಳಿಕ ನಿನ್ನ ವಂಶ ಕೂಡ ಇದೇ ರೀತಿ ನಾಶವಾಗುತ್ತೆ ಅಂತ ಶ್ರೀಕೃಷ್ಣನಿಗೆ ಶಾಪ ಹಾಕ್ತಾಳೆ. ಈ ವಿಚಾರ ಶ್ರೀಕೃಷ್ಣನಿಗೂ ಮೊದಲೇ ಗೊತ್ತಿರುತ್ತೆ. ಹೀಗಾಗಿಯೇ ಮಾತಾ ಗಂಧಾರಿಯ ಶಾಪವನ್ನ ಶ್ರೀಕೃಷ್ಣ ಆಶೀರ್ವಾದ ಅಂತ ಪರಿಗಣಿಸ್ತಾನೆ. ಇದಿಷ್ಟೇ ಅಲ್ಲ, ಯಾದವ ವಂಶದ ವಿನಾಶದಿಂದಾಗಿ ಶ್ರೀಕೃಷ್ಣನ ಮೇಲೆ ಇನ್ನೊಂದು ಶಾಪ ಕೂಡ ಇರುತ್ತೆ. ದ್ವಾರಕಾದ ಬಳಿ ಇದ್ದ ಪೆಂಡಾರಕ್ ಅನ್ನೋ ಪವಿತ್ರ ಸ್ಥಳಕ್ಕೆ ಹಲವು ಸಾಧು ಸಂತರು ಆಗಮಿಸಿದ್ರು. ಆಗ ಶ್ರೀಕೃಷ್ಣನ ಪುತ್ರ ಸಾಂಬನು ಸಾಧು ಸಂತರನ್ನ ಕಿಚಾಯಿಸೋಕೆ ಮುಂದಾಗ್ತಾನೆ. ಗರ್ಭಿಣಿಯಂತೆ ವೇಷ ಧರಿಸಿ ಸಾಧು ಸಂತರ ಬಳಿಗೆ ತೆರಳ್ತಾನೆ. ಅಲ್ಲಿ ತನಗೆ ಹುಟ್ಟಲಿರೋ ಮಗುವಿನ ಬಗ್ಗೆ ಋಷಿಮುನಿಗಳ ಬಳಿ ಕೇಳ್ತಾನೆ. ಸಾಂಬನ ಕಳ್ಳಾಟ ನೋಡಿ ಸಿಟ್ಟಾದ ಋಷಿಮುನಿಗಳು ಸಿಟ್ಟಲ್ಲಿ ನೀನೊಂದು ಲೋಹದ ತುಂಡಿಗೆ ಜನ್ಮ ಕೊಡ್ತೀಯ, ಅದು ಯಾದವ ವಂಶದ ವಿನಾಶಕ್ಕೆ ಕಾರಣವಾಗುತ್ತೆ ಅಂತ ಶಾಪವನ್ನೇ ಕೊಟ್ಟು ಬಿಡ್ತಾನೆ. ಇದಾಗಿ ಕೆಲ ಹೊತ್ತಲ್ಲೇ ಕೃಷ್ಣನ ಪುತ್ರ ಸಾಂಬನ ಹೊಟ್ಟೆಯಲ್ಲಿ ಲೋಹದ ತುಂಡು ಪತ್ತೆಯಾಗುತ್ತೆ. ಈ ವಿಚಾರವನ್ನ ಶ್ರೀಕೃಷ್ಣನು ನಾನಾ ಉಗ್ರಸೇನನಿಗೆ ತಿಳಿಸ್ತಾನೆ. ಆಗ ನಾನಾ ಉಗ್ರಸೇನ ಸಾಂಬನ ಹೊಟ್ಟೆಯಲ್ಲಿ ಸಿಕ್ಕ ಆ ಲೋಹದ ತುಂಡ ಒಂದು ತುಂಡನ್ನ ಸಮುದ್ರಕ್ಕೆ ಎಸೆಯುತ್ತಾನೆ. ಈ ಮೂಲಕ ಯಾದವ ವಂಶವನ್ನ ಶಾಪದಿಂದ ಬಚಾವ್ ಮಾಡಿದೆ ಅಂತ ನಾನಾ ಉಗ್ರಸೇನ ಅಂದುಕೊಳ್ತಾನೆ. ಆದ್ರೆ ಲೋಹದ ತುಂಡನ್ನ ಉಗ್ರಸೇನ ಸಮುದ್ರಕ್ಕೆ ಎಸೆಯುತ್ತಲೇ ಅದನ್ನ ಒಂದು ಮೀನು ನುಂಗಿ ಬಿಡುತ್ತೆ. ಅದೇ ಮೀನು ಮೀನುಗಾರರ ಬಲೆಗೂ ಬೀಳುತ್ತೆ. ಅದರ ಹೊಟ್ಟೆಯಲ್ಲಿ ಉಗ್ರಸೇನ ಎಸೆದಿದ್ದ ಸಾಂಬನ ಹೊಟ್ಟೆಯಲ್ಲಿ ಸಿಕ್ಕಿದ್ದಂತಹ ಲೋಹದ ತುಂಡು ಪತ್ತೆಯಾಗುತ್ತೆ. ಆ ಲೋಹದ ಇಡೀ ತುಂಡು ಏನಿತ್ತು ಅದು ಯಾದವ ವಂಶದ ವಿನಾಶಕ್ಕಾಗಿಯೇ ಪುನಃ ಇಡೀ ಲೋಹದ ಕೊಡಲಿಯಾಗಿ ನಿರ್ಮಾಣಗೊಳ್ಳುತ್ತೆ. ಸ್ನೇಹಿತರೆ, 36 ವರ್ಷಗಳು ಉರುಳಿತ್ತು. ಅಂದ್ರೆ ಮಾತಾ ಗಾಂಧಾರಿ ಶಾಪ ಹಾಕಿ 36 ವರ್ಷಗಳಾಯ್ತು. ಆ ಶಾಪ ಸಾಬೀತಾಗುವ ಸಮಯ ಬಂದಿತ್ತು.
ಇಡೀ ಯಾದವ ವಂಶ ನಶೆಯಲ್ಲಿ ಮುಳುಗಿ ಹೋಗಿತ್ತು. ಪರಸ್ಪರ ಹೊಡೆದಾಡಿಕೊಳ್ಳೋಕ್ಕೂ ಶುರು ಮಾಡ್ತಾರೆ. ಯಾದವ ವಂಶದಲ್ಲಿ ಆಂತರಿಕ ಕಲಹ ತಾರಕಕ್ಕೇರುತ್ತೆ. ತಮ್ಮ ತಮ್ಮವರನ್ನೇ ಕೊಲ್ತಾರೆ. ನೋಡ್ತಾ ಇದ್ದಂತೆ ಇಡೀ ಯಾದವ ರಾಜವಂಶ ಸರ್ವನಾಶವಾಗಿ ಬಿಡುತ್ತೆ. ಎಲ್ಲಾ ಬೆಳವಣಿಗೆಗಳ ಬಳಿಕ ಶ್ರೀಕೃಷ್ಣನು ಒಬ್ಬಂಟಿಯಾಗಿ ಕಾಡಿನ ಕಡೆಗೆ ತೆರಳುತ್ತಾನೆ. ಕೆಲ ದೂರ ಸಾಗಿದ ಬಳಿಕ ಒಂದು ಮರದ ಕೆಳಗೆ ಕುಳಿತುಕೊಳ್ತಾನೆ. ಈ ವೇಳೆ ಬೇಟೆಗಾರನೊಬ್ಬ ಮರದ ಕೆಳಗೆ ಇರೋದು ಜಿಂಕೆ ಇರಬೇಕು ಅಂದ್ಕೊಂಡು ಬಾಣ ಬಿಡ್ತಾನೆ. ಆ ಬೇಟೆಗಾರ ಮತ್ಯಾರೂ ಅಲ್ಲ, ಮೀನಿನ ಹೊಟ್ಟೆಯಲ್ಲಿ ಸಿಕ್ಕ ಲೋಹದ ತುಂಡಿನಿಂದಲೇ ಆತ ಬಾಣವನ್ನ ಮಾಡಿದ್ದ. ಅಂದ್ರೆ ಶ್ರೀಕೃಷ್ಣನ ಪುತ್ರನ ಹೊಟ್ಟೆಯಲ್ಲಿದ್ದ ಲೋಹದಿಂದ ನಿರ್ಮಿಸಿದ ಬಾಣವೇ ಈಗ ಬೇಟೆಗಾರನ ಮೂಲಕ ಕೃಷ್ಣನ ಕಾಲಿಗೆ ಚುಚ್ಚಿತ್ತು. ಆ ಲೋಹದ ಬಾಣ ಕಾಲಿಗೆ ಚುಚ್ಚುತ್ತಲೇ ಶ್ರೀಕೃಷ್ಣ ಸ್ಥಳದಲ್ಲೇ ಕೊನೆಯುಸಿರೆಳಿತಾನೆ. ಅಲ್ಲಿಗೆ ಇಡೀ ಯಾದವ ವಂಶವೇ ಸಂಪೂರ್ಣವಾಗಿ ನಾಶವಾಗಿ ಬಿಡುತ್ತೆ. ಈ ವಿಚಾರ ಗೊತ್ತಾಗ್ತಾನೆ ಅರ್ಜುನನ್ನು ಓಡ್ಕೊಂಡು ದ್ವಾರಕಾಗೆ ಬರ್ತಾನೆ. ಅಷ್ಟೊತ್ತಿಗಾಗ್ಲೇ ಇಡೀ ದ್ವಾರಕ ಬೆಂಕಿಯಲ್ಲಿ ಹೊತ್ತಿ ಉರಿಯುತ್ತಿರುತ್ತೆ. ಸಂಕಷ್ಟದಲ್ಲಿದ್ದ ದ್ವಾರಕಾದ ಜನರನ್ನ ಅದೇಗೋ ಮಾಡಿ ಅರ್ಜುನನ್ನು ರಕ್ಷಿಸ್ತಾನೆ. ಇಡೀ ದ್ವಾರಕ ನಾಶವಾಗುತ್ತಲೇ ಸಮುದ್ರದಲ್ಲಿ ಮುಳುಗಿ ಬಿಡುತ್ತೆ. ಇದು ದ್ವಾರಕಾ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂತಹ ವಿಚಾರ. ಸ್ನೇಹಿತರೆ, ಈಗ ದ್ವಾರಕಾವನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ದ್ವಾರಕಾ, ಮತ್ತೊಂದು ಬೇಟ್ ದ್ವಾರಕಾ ಅನ್ನೋದಾಗಿ. ಈ ಪೈಕಿ ದ್ವಾರಕಾ ಅನ್ನೋದು ಗುಜರಾತ್ನ ಸಮುದ್ರದ ತಟದಲ್ಲಿರೋ ಒಂದು ಸಣ್ಣ ನಗರ ಅಷ್ಟೇ. ಅದೇ ಬೇಟ್ ದ್ವಾರಕಾ ಅಂದ್ರೆ ಅರಬ್ಬಿ ಸಮುದ್ರದ ಒಳಗಡೆ ಇರುವಂತಹ ನಗರ. ಯಾಕಂದ್ರೆ ಇದೊಂದು ಕಾಲ್ಪನಿಕ ಕತೆ, ಪೌರಾಣಿಕ ಕತೆ ಅಂತ ದ್ವಾರಕಾ ಅನ್ನೋ ಕಾನ್ಸೆಪ್ಟ್ ಅನ್ನೇ, ಆ ನಗರವನ್ನೇ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಮಾಡಲಾಗಿತ್ತು. ಯಾಕಂದ್ರೆ ಈ ಬಗ್ಗೆ ನಂಬುವಂತ ಯಾವುದೇ ಪುರಾವೆಗಳು ಸಿಕ್ಕಿರಲಿಲ್ಲ. ಆದ್ರೆ 1930ರಲ್ಲಿ ಅರಬ್ಬಿ ಸಮುದ್ರದಲ್ಲಿ ಒಂದಷ್ಟು ಅವಶೇಷಗಳು ಸಿಕ್ಕಿದ್ವು. ಆ ಅವಶೇಷ ಯಾವುದಕ್ಕೆ ಸಂಬಂಧಿಸಿದ್ವು ಅನ್ನೋದು ಯಾರಿಗೂ ಕೂಡ ಗೊತ್ತಾಗಿರ್ಲಿಲ್ಲ. 1963ರಲ್ಲಿ ಅರಬ್ಬಿ ಸಮುದ್ರದ ಮಧ್ಯದಲ್ಲಿ ಉತ್ಖನನ ಕೂಡ ಮಾಡಿದಾಗ ಹಳೆಯ ಮೂರ್ತಿಗಳು, ಕೆತ್ತನೆಗಳೆಲ್ಲ ಪತ್ತೆಯಾಗಿದ್ವು. 1983ರಿಂದ 1990ರ ಅವಧಿಯಲ್ಲಿ, ಅಂದ್ರೆ ಸುಮಾರು 7 ವರ್ಷಗಳ ಕಾಲ ಸಮುದ್ರದಾಳದಲ್ಲಿ ಪುರಾತತ್ವ ಶಾಸ್ತ್ರಜ್ಞರು ಡಾಕ್ಟರ್ SR Rao ನೇತೃತ್ವದಲ್ಲಿ ಸಂಶೋಧನೆಯನ್ನ ಕಂಪ್ಲೀಟ್ ಮಾಡಲಾಗತ್ತೆ. ಈ ವೇಳೆ ಅವರಿಗೆ ಸಮುದ್ರದ ಒಳಗಡೆ ಅದ್ಭುತವಾದ ನಗರ ಇರೋದು ಕನ್ಫರ್ಮ್ ಆಗುತ್ತೆ. ಅವರ ಟೀಮ್ ಎಲ್ಲವನ್ನ ಕೂಡ ಕಣ್ಣಾರೆ ನೋಡಿರ್ತಾರೆ. ಅವಶೇಷಗಳ ಕಾರ್ಬನ್ ಡೇಟಿಂಗ್ ಮಾಡಿದಾಗ 5000 ವರ್ಷಗಳ ಹಿಂದಿನದ್ದು ಅನ್ನೋದು ಅದು ಗೊತ್ತಾಗತ್ತೆ. ಅಂದ್ರೆ ಮಹಾಭಾರತದ ಸಮಯದಲ್ಲೇ ಈ ನಗರ ನಿರ್ಮಾಣವಾಗಿತ್ತು. ಹಾಗೆಯೇ ಅದು ದ್ವಾರಕಾ ನಗರವೇ ಅನ್ನೋದನ್ನ ಖಚಿತಪಡಿಸ್ಕೊಳ್ಳೋಕೆ ಸಂಶೋಧಕರು ಸಮುದ್ರದ ಆಳಕ್ಕೆ ಡೈವ್ ಮಾಡಿ ಇಡೀ ನಗರದ ಏರಿಯಾವನ್ನ ಮ್ಯಾಪ್ ಮಾಡ್ತಾರೆ. ಆಗ ಅದು 153.6 ಕಿಲೋಮೀಟರ್ನಷ್ಟು ಗಾತ್ರ ಇರೋದು ಗೊತ್ತಾಗತ್ತೆ. ಆಗ್ಲೇ ಹೇಳಿದ ಹಾಗೆ ಭಾಗವತ್ ಪುರಾಣದಲ್ಲೂ ಕೂಡ ಸೂರ್ಯದೇವನು ಶ್ರೀಕೃಷ್ಣನಿಗೆ ಇಷ್ಟೇ ವ್ಯಾಪ್ತಿಯ ಭೂಮಿಯನ್ನ ಉಡುಗೊರೆಯಾಗಿ ನೀಡಿದ್ದ ಅನ್ನೋದು ಉಲ್ಲೇಖವಾಗಿದೆ. ಹೀಗಾಗಿಯೇ ಸಮುದ್ರದಾಳದಲ್ಲಿರೋದು ಶ್ರೀಕೃಷ್ಣ ಕಟ್ಟಿಸಿದ ದ್ವಾರಕಾ ನಗರವೇ ಅನ್ನೋ ತೀರ್ಮಾನಕ್ಕೆ ಬರಲಾಗಿದೆ. ಈ ಬಗ್ಗೆ ಇನ್ನಷ್ಟು ಸಾಕ್ಷ್ಯ ಸಂಗ್ರಹಕ್ಕಾಗಿ ಈಗಲೂ ಕೂಡ ಸಂಶೋಧನೆ ನಡೀತಾನೇ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆಯೇ Suddiyaana ಫಾಲೋ ಮಾಡಿ. ನಮಸ್ಕಾರ.